Chikkamagaluru ಭೂಮಿ ಹಕ್ಕು ಹೋರಾಟ ಸಮಿತಿ ವತಿಯಿಂದ ಬಲಾಢ್ಯರಿಗೆ ಭೂಮಿ ಗುತ್ತಿಗೆ ನೀಡಲು ಹೊರಬರುವ ಸರ್ಕಾರದ ನೀತಿಯನ್ನ ಖಂಡಿಸಿ ಅಧಿಸೂಚನೆ ಹಿಂಪಡೆಯುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಹಾಗೂ ಮೆರವಣಿಗೆಯನ್ನು ನಡೆಸಲಾಯಿತು.
ಭೂಹೀನರಿಗೆ ಭೂಮಿ ಕೊಡಲೇಬೇಕು, ಭೂಹೀನರಿಗೆ ಭೂಮಿ ಕೊಡಲೇಬೇಕು. ಒತ್ತುವರಿ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿ, ಒತ್ತುವರಿ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿ, ಭೂಹೀನ ಬಡವರಿಗೆ ಭೂಮಿ ಹಂಚಲೇಬೇಕು, ಭೂಹೀನ ಬಡವರಿಗೆ ಭೂಮಿ ಹಂಚಲೇಬೇಕು,
ರದ್ದು ಮಾಡಿ, ರದ್ದು ಮಾಡಿ. ರದ್ದು ಮಾಡಿ, ರದ್ದು ಮಾಡಿ. ಹಂಚಲೇಬೇಕು, ಹಂಚಲೇಬೇಕು. ಹಂಚಲೇಬೇಕು, ಹಂಚಲೇಬೇಕು.
ಭೂಹೀನ ಬಡವರೇ ಒಂದಾಗಿ, ಭೂಹೀನ ಬಡವರೇ ಒಂದಾಗಿ, ಭೂಮಿ ಪಡೆಯಲು ಮುಂದಾಗಿ, ಭೂಮಿ ಪಡೆಯಲು ಮುಂದಾಗಿ,
ಒಂದಾಗಿ, ಒಂದಾಗಿ. ಒಂದಾಗಿ, ಒಂದಾಗಿ. ಒಂದಾಗಿ, ಒಂದಾಗಿ. ಮುಂದಾಗಿ, ಮುಂದಾಗಿ.
ಒತ್ತುವರಿ ಭೂಮಿ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿ, ಒತ್ತುವರಿ ಭೂಮಿ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿ, ನಮಗೆ ಭೂಮಿ ಬೇಕೇ ಬೇಕು, ನಮಗೆ ಭೂಮಿ ಬೇಕೇ ಬೇಕು, ಎಲ್ಲ ಜಾತಿಯ ಭೂಹೀನ ಬಡವರೇ ಒಂದಾಗಿ.
ರದ್ದು ಮಾಡಿ, ರದ್ದು ಮಾಡಿ. ರದ್ದು ಮಾಡಿ, ರದ್ದು ಮಾಡಿ. ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಒಂದಾಗಿ.
ಉಳ್ಳವರ ವಕಾಲತ್ತು ವಹಿಸುವ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಗುತ್ತಿಗೆ ನೀತಿಯನ್ನು ಕೈಬಿಡಿ,
ಕೈಬಿಡಿ, ಕೈಬಿಡಿ.
ಬಡವರಿಗೆ ನಿವೇಶನಕ್ಕೆ, ಸ್ಮಶಾನಕ್ಕೆ ಭೂಮಿ ಕಾಯ್ದಿರಿಸಿ,
ಕಾಯ್ದಿರಿಸಿ, ಕಾಯ್ದಿರಿಸಿ.
ಭೂ ಮಾಲೀಕರ ಭೂಮಿ ನೆಕ್ಕುವ ಸರ್ಕಾರದ ನೀತಿಗೆ ಧಿಕ್ಕಾರ, ಅಯ್ಯಯ್ಯೋ, ಅಯ್ಯಯ್ಯೋ,
ಧಿಕ್ಕಾರ, ಧಿಕ್ಕಾರ. ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ.
ಭೂಮಿಯಿಂದ ಬಡವರನ್ನು ಹೊರಗಿಡಲು ಹೊರಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಭೂಮಿಯಿಂದ ಬಡವರನ್ನು ಹೊರಗಿಡುತ್ತಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ತಹಸೀಲ್ದಾರ್ಗೆ ನಾವು ಅರ್ಜಿ ಮನವಿನ ಪರ್ಮಿಷನ್ ಕೊಡಿ ಅಂತ ಅರ್ಜಿನೂ ಕೊಟ್ಟಿದ್ದೀವಿ. ಹಾಗಾಗಿ ನಾವು ಚುನಾವಣಾ ನೀತಿ ಸಂಹಿತೆನ ಯಾವುದೇ ಕಾರಣಕ್ಕೂ ಉಲ್ಲಂಘನೆ ಮಾಡ್ತಾ ಇಲ್ಲ. ನಾವು ಸರ್ಕಾರದ ಗಮನ ಸೆಳೆಯಲೇಬೇಕಾಗಿದೆ. ಯಾಕೆಂದರೆ ನಮಗೆ ನಿವೇಶನ ಇಲ್ಲ, ಭೂಮಿ ಇಲ್ಲ, ಸ್ಮಶಾನ ಇಲ್ಲ. ಸಾವಿರಾರು ವರ್ಷಗಳಿಂದ ಈ ದೇಶದ ಮೂಲ ನಿವಾಸಿಗಳು ನಾವು ಇಲ್ಲೇ ಹುಟ್ಟಿ ಬೆಳೆದೀವಿ. ಇಲ್ಲಿ ನಮ್ಮ ಬದುಕಕ್ಕೆ ಆಸ್ತಿನೇ ಇಲ್ಲ. ಅಂಥದ್ರಲ್ಲಿ ಸಾವಿರಾರು ಎಕರೆ ಒತ್ತುವರಿ ಮಾಡೋರಿಗೆ 30 ವರ್ಷ ಎಲ್ಲ ಸಂಘಟನೆಗಳು ಇವತ್ತ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿದ್ವಿ. ಈ ಪ್ರತಿಭಟನೆಗೆ ಭಾಗವಹಿಸಿದ ಎಲ್ಲ ಪಕ್ಷದ ಸಂಘಟನೆ ಮುಖಂಡರಿಗೆ ಪ್ರತಿಯೊಬ್ಬರಿಗೂ ಹೆಸರು ಹೇಳಲ್ಲ, ಎಲ್ಲ ಸಂಘಟನೆ ಮುಖಂಡರಿಗೆ ಈ ಒಂದು ಹೋರಾಟದ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಪೊಲೀಸ್ ಇಲಾಖೆ, ಚುನಾವಣಾ ಅಧಿಕಾರಿಗಳು ಮತ್ತು ಸರ್ಕಾರ ಮನವಿ ಕೊಡ್ತೀವಿ. ಒಂದು ನಮ್ಮದು ಏನು ನಾವು ಮುಂಚೆಗೆ ಮಾಡಿದ್ರಿಂದ ಇದೊಂದು ಸಾಂಕೇತಿಕ ಪ್ರತಿಭಟನೆ. ಇದರಿಂದ ಯಾವುದೇ ಯಾರು ಯಾವ ನೀತಿ ಸಂಹಿತೆ ಉಲ್ಲಂಘನೆ ಇಲ್ಲ. ಅದರಿಂದ ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಈ ಹೋರಾಟ ಇನ್ನು ಮುಂದುವರಿಯುತ್ತೆ ಅಂತೇಳಿ ಈ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ.